ಪುದೀನ ಸೊಪ್ಪಿಗೆ ಜೀವ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದ್ರು. ಚೆನ್ನಾಗಿರತ್ತೆ ಇದು ಕೂಡ. ಇಲ್ಲಿ ರೆಡಿ ಮಾಡ್ಕೊಟ್ರೆ ಅಷ್ಟೊಂದು. ಹಾಗೆ ನೀರ್ ತಂದು ಕೊಡ್ತಾ ಇದ್ದೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ, ಗಂಟೆ ಸುಮಾರು 11:30. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಮ್ಮನೆಯವರು ಶಾಪಿಗೆ ಹೋಗುವಾಗ್ಲೇ ನಾನೊಂದು ಲೀಸ್ಟ್ ಮಾಡಿ ಕೊಟ್ಟಿದ್ದೆ, ಸ್ವಲ್ಪ ಸಾಮಗ್ರಿ ತರ್ರಿ ಅಂತ ತಂದಿದ್ರು. ಹಾಗೆ ನಾನೇನು ಸ್ಟೋರಿ ಹೇಳ್ತಾ ಇದ್ದೀನಿ ನಮ್ಮನೆಯವ್ರ ಹತ್ರ. ಇವಾಗ ತಂದಿರುವಂತಹ ಸಾಮಗ್ರಿ ಎಲ್ಲ ಜೋಡಿಸ್ಕೊಳ್ಬೇಕು. ಸಾಮಾನ್ಯವಾಗಿ ಎಲ್ಲಾ ಸಾಮಗ್ರಿಗಳನ್ನು ನಾನು ಜಾಸ್ತಿನೇ ತರ್ಸಿರ್ತೀನಿ ಅಲ್ವಾ, ಈ ಮೆಣಸು, ಹುಣಸೆ ಹಣ್ಣು ಇಂಥದ್ದೆಲ್ಲ, ಗೋಧಿ ಹಿಟ್ಟು, ಇನ್ನ ರವಾ, ಹಾಗೇನೆ ಟೀ ಪೌಡರ್ ಎಲ್ಲ ತಂದಿದ್ರು, ಮೊನ್ನೆನೆ ತಂದಿದ್ರು. ಇನ್ನ ಸ್ವಲ್ಪ ಸಾಮಗ್ರಿನ ಇವತ್ತು ನಾನು ಲೀಸ್ಟ್ ಮಾಡಿ ಕೊಟ್ಟಿದ್ದೆ. ಯಾವಾಗ ಖಾಲಿ ಆಗುತ್ತೋ ಅವಾಗೆಲ್ಲ ತರ್ತಾ ಇರ್ತೀವಿ, ಒಮ್ಮೆಲೆ ಸಾಮಗ್ರಿ ಮನೆಗೆ ಹಾಕ್ತೀವಿ ಅಂತ ಅಲ್ಲ. ಇವಾಗ ನಾನು ಸಾಮಗ್ರಿ ಎಲ್ಲ ಜೋಡಿಸ್ಕೊಂಡೆ, ಮತ್ತೆ ಏನು ವ್ಲಾಗ್ ಮಾಡಿರ್ಲಿಲ್ಲ. ಇದು ಮಧ್ಯಾಹ್ನದ ಕ್ಲಿಪ್ಪಿಂಗು. ಗಂಟೆ ಸುಮಾರು 2:30 ಆಗಿತ್ತು. ನಮ್ಮನೆಯವರು ಇವತ್ತು ಸ್ವಲ್ಪ ಲೇಟ್ ಊಟಕ್ಕೆ ಬಂದಿದ್ದಾರೆ. ಪುದೀನ ಸೊಪ್ಪು ತರ್ರಿ ಅಂತ ಹೇಳಿದ್ದೆ. ಪುದೀನ ಸೊಪ್ಪು ಯಾಕೆ ಅಂತಂದ್ರೆ ಇವತ್ತು masala puri ಮಾಡೋಣ ಅಂತ ನೋಡಿ ತಂದು ಪುದೀನ ಸೊಪ್ಪಿಗೆ ಜೀವ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದ್ರು. ವಾಯ್ಸ್ ಅನ್ನ ನಾನು ಮ್ಯೂಟ್ ಮಾಡಿದ್ದೀನಿ. ಹಾಗೆ ಸಂಜೆ ಇವತ್ತು masala puri ಮಾಡಿದ್ದೆ. ಬನ್ನಿ ಇವತ್ತೊಂದು masala puri party ಮಾಡೋಣ ಆಯ್ತಾ. ನಾನಿಲ್ಲಿ masala puri ಮಾಡೋದಕ್ಕೆ ಮೊದ್ಲಿಗೆ ಒಂದು ದೊಡ್ಡ ಕಪ್ನಲ್ಲಿ ಒಂದ್ ಕಪ್ನಷ್ಟು ಬಟಾಣಿ ಮತ್ತೆ ಒಂದು ಆಲೂಗಡ್ಡೆನ ಕುಕ್ಕರಲ್ಲಿ ಒಂದು 6 ವಿಸಲ್ ಕೂಗ್ಸಿಟ್ಕೊಂಡಿದೀನಿ. ಇದು ಒಣಗಿದ ಬಟಾಣಿ. ಬಟಾಣಿನ ನಾನು ನೆನೆ ಹಾಕಿದ್ದೆ. ಒಂದು 6ರಿಂದ 7 ಗಂಟೆನಾದ್ರೂನು ಬಟಾಣಿನ ನೆನೆ ಹಾಕೊಳ್ಬೇಕು. ಈ ಕಡೆ ನಾನು ದೊಡ್ಡ ಗಾತ್ರದ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದೀನಿ. ಇವೆಲ್ಲ ರುಬ್ಬೋದಕ್ಕೆ. ಹಾಗೇನೆ ಬೆಳ್ಳುಳ್ಳಿ, ಒಂದು ಚಿಕ್ಕ ಗಾತ್ರದ ಶುಂಠಿ, ಹಾಗೇನೆ ಜೀರಿಗೆ, ಲವಂಗ, ಚಕ್ಕೆ, ಇನ್ನ ಒಂದು ಟೊಮೆಟೊ, ಖಾರಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ, ಹಾಗೇನೆ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟು ಒಂದ್ 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಇನ್ನ ಟೊಮೆಟೊ, ಹಸಿಮೆಣಸು ಎಲ್ಲಾನು ಸೇರ್ಸಿದೀನಿ. ಚಕ್ಕೆ, ಲವಂಗ ಎಲ್ಲ ಸೇರ್ಸಿದೀನಿ. ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಮಾತ್ರ ನಾನು ಸೇರ್ಸಿಲ್ಲ. ಇವಾಗ ಸಾಫ್ಟ್ ಆಗೋವರೆಗೂನು ಫ್ರೈ ಮಾಡ್ಕೊಳ್ಬೇಕು. ನಾನೇನು ನಮ್ಮ ಮನೆಯವ್ರ ಹತ್ರ ಮಾತಾಡ್ಕೊಂಡ್ ನಗ್ತಾ ಇದ್ದೀನಿ. ನನ್ಗೆ ಈ ತರ ಚಾಟ್ಸ್ ಎಲ್ಲ ತಿನ್ನೋದು ಅಂತಂದ್ರೆ ತುಂಬಾ ಇಷ್ಟ. ನಾನ್ ತುಂಬಾ ಇಷ್ಟ ಪಡ್ತೀನಿ. ನಮ್ಮನೆಯವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನೀನ್ ಹೊರಗಡೆ ಹೋಗಿ ತಿನ್ನೋ ಬದ್ಲು ಮನೆಯಲ್ಲೇ ಮಾಡ್ಬಹುದಲ್ವಾ, ತುಂಬಾ ಕ್ಲೀನ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು ಅಂತ. ಇವಾಗ ಇವೆಲ್ಲ ಹುರಿದು ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಿದ ನಂತರ ನಾನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ನಾನು ಫ್ರೈ ಮಾಡೋದಕ್ಕೆ ಹಾಕ್ಲಿಲ್ಲ, ಹಾಗೆ ಗ್ರೀನ್ ಕಲರ್ ಬರ್ಲಿ ಅನ್ನೋಗೋಸ್ಕರ ಹಾಗೆ ಹಾಕ್ತಾ ಇದ್ದೀನಿ ಮಿಕ್ಸಿಗೆ. ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಆಯ್ತಾ. ಇವಾಗ ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ಬೇಕು. ರುಬ್ಬಿದ್ದಾಗಿದೆ. ನಾನು ಒಂದು 4-5 ಜನಕ್ಕಾಗುವಷ್ಟು ಮಾಡ್ತಾ ಇದ್ದೀನಿ ಈ ಮಸಾಲ್ ಪುರಿನ. ಇವಾಗ ಮತ್ತೆ ನಾನು ಒಲೆ ಮೇಲೆ ಒಂದು ಕಡಾಯಿ ಇಟ್ಟಿದ್ದೆ. ಈ ಕಡೆ ನಾನು ಸ್ಪೈಸಸ್ ತೆಗೆದುಕೊಂಡಿದ್ದೀನಿ. ಅಚ್ಕಾರ ಪೌಡರ್, ಗರಂ ಮಸಾಲ ಪೌಡರ್, ಹಾಗೇನೆ ಧನಿಯಾ ಪೌಡರ್, ಇನ್ನ ಅರಿಶಿನ ಪೌಡರ್, ಚಾಟ್ ಮಸಾಲ ಎಲ್ಲ ಸೇರ್ಸಿಲ್ಲ ನಾನು. ಈ ಮಾವಿನಕಾಯಿ ಪೌಡರ್ ಎಲ್ಲ ಸೇರಿಸ್ತಾರೆ, ಆಮ್ಚೂರ್ ಪೌಡರ್ ಅಂತ, ಅದೆಲ್ಲ ನಾನು ಏನು ಸೇರ್ಸೋದಕ್ಕೆ ಹೋಗ್ಲಿಲ್ಲ. ಟೊಮೆಟೊ ಹಾಕಿರ್ತೀವಿ ಅಲ್ವಾ, ಹುಳಿ ಸಾಕಾಗತ್ತೆ. ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ನಾನು ತೆಗೆದುಕೊಂಡಂತಹ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ. ಒಂದ್ 2 ನಿಮಿಷ ಹಾಗೆ ಫ್ರೈ ಮಾಡ್ಬಿಟ್ಟು ರುಬ್ಬಿದಂತಹ ಮಸಾಲೆನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಸೀದ್ ಹೋಗೋವರೆಗೂನು ಬಿಡಬಾರ್ದು. ಏನಂತಂದ್ರೆ ಈ ಸ್ಪೈಸಸ್ ಹಾಕಿದ ನಂತರ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸಣ್ಣ ಹುರಿನಲ್ಲಿ ಒಂದ್ ಸೆಕೆಂಡ್ ಫ್ರೈ ಮಾಡ್ಕೊಂಡು ರುಬ್ಬಿದಂತಹ ಮಸಾಲೆ ಹಾಕಿದ್ರೆ ಆಯ್ತು. ಇವಾಗ ನಾನು ಈ ಮಸಾಲೆನ ಕುದಿಯೋದಕ್ ಬಿಡ್ತೀನಿ. ಆಲೂಗಡ್ಡೆ ಮತ್ತೆ ಬಟಾಣಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿದ್ದೀನಿ, ಬಟಾಣಿ ಕಾಳನ್ನ ಸ್ಮ್ಯಾಶ್ ಮಾಡ್ಲಿಲ್ಲ. ನನ್ಗೆ ಹಾಗೆ ತಿನ್ನೋದಕ್ ಸಿಕ್ಕಿದ್ರೆ ಮಾತ್ರ ಏನೋ ಒಂಥರ ಇಷ್ಟ ಅಂತ ಅನ್ಸತ್ತೆ, ಹಾಗಾಗಿ ಹಾಗೆ ಹಾಕಿದ್ದೀನಿ. ನೀವು ಬೇಕಂತಂದ್ರೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಬಹುದು. ಆಲೂಗಡ್ಡೆ ಮತ್ತೆ ಈ ಬಟಾಣಿ ಕಾಳು ಸೇರ್ಸಿದ್ದೆ ಅಲ್ವಾ, ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇದನ್ನ ಕುದಿಯೋದಕ್ ಬಿಡ್ತೀನಿ. ನಿಮ್ಗೆ ತೆಳುವಾಯ್ತು ಅಂತ ಅನ್ಸ್ಬಹುದು, ಗಟ್ಟಿ ಆಗ್ತಾ ಹೋಗುತ್ತೆ. ಏನಕ್ಕೆ ಅಂತಂದ್ರೆ ನಾವು ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಹಾಕಿರ್ತೀವಿ ಅಲ್ವಾ, ಹಾಗಾಗಿ. ಅಷ್ಟ್ರಲ್ಲಾಗ್ಲೇ ನನ್ ಮಗ ಮೇಲ್ಗಡೆ ಬರ್ತಾ ಇದ್ದಾನೆ. ವಾಕಿಂಗ್ ಹೋಗೋ ಟೈಮ್ ಇದು 4:30 ಸಾನು ಪಾಪುಗೆ. ಇವಾಗ ನಾನು ಪಾಪುಗೆ ದುಡ್ಡು ಕೊಡ್ತಾ ಇದ್ದೀನಿ ಗಮ್ ತಗೊಂಡ್ ಬರೋದಕ್ಕೆ. ಖಾಲಿ ಆಗಿತ್ತು ಗಮ್ಮು, ಪೇಪರ್ ಕಟಿಂಗ್ ಮಾಡಿ ಹಚ್ತಾ ಇರ್ತಾನಲ್ವಾ ಬುಕ್ಕಿಗೆ, ಬೇಕಾಗ್ತದೆ ಅಂತ ದುಡ್ಡು ಕೊಟ್ಟಿದ್ದೀನಿ. ಅವ್ರ ಅಜ್ಜನ್ ಜೊತೆ ಹೋಗ್ತಾನೆ, ಸೈಕಲ್ ರೈಡ್ ಹೋಗ್ತಾನೆ. ಏನಾದ್ರೂ ಸ್ನಾಕ್ಸ್ ಎಲ್ಲ ತಗೊಂಡು ತಿನ್ಕೊಂಡ್ ಬರ್ತಾನೆ. ಅಲ್ಲೇ ತಿನ್ನೋದಿಲ್ಲ, ಮಾವ ಅವರು ಸ್ನಾಕ್ಸ್ ಅನ್ನ ಕೊಡಿಸ್ತಾರೆ ಅವನಿಗೆ, ಮನೆಗ್ ಬಂದು ತಿಂತಾನೆ. ಇವಾಗ ನಾನ್ ಹೇಳ್ತಾ ಇದ್ದೆ ಮಗ್ನೆ ಗಮ್ ತಗೊಂಡ್ ಬಾ ಅಂತ, ವಿಚಾರ ಮಾಡ್ತಾ ನಿಂತಿದ್ದಾನೆ. ಹಾಗೆ ನಾನು ಕಿಚನ್ಗೆ ಬಂದೆ. ಕುದಿಯೋದಕ್ ಬಿಟ್ಬಿಟ್ಟು ಹೋಗಿದ್ದೆ ಅಲ್ವಾ, ಚೆನ್ನಾಗಿ ಕುದೀತಾ ಇತ್ತು. ಇನ್ನ ಒಂದು ಸ್ವಲ್ಪ ಹೊತ್ತು ಕುದೀಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಈ ಕಡೆ ನಾನು ಪೂರಿ ಕರಿಯೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಇಲ್ಲಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ ಒಂದು ಪ್ಲೇಟ್ ಅಲ್ಲಿ. ಈ ಗ್ರೇವಿ ಚೆನ್ನಾಗಿ ಕುದ್ದಿದೆ ಆಯ್ತಾ. ಇವಾಗ ಗ್ಯಾಸ್ ಸ್ಟವ್ ಅನ್ನ ನಾನು ಆಫ್ ಮಾಡ್ತೀನಿ. ಈ ಕಡೆ ನಾನು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಈ ಪೂರಿ ಪ್ಯಾಕೆಟ್ ಬರುತ್ತಲ್ವಾ, ಅದನ್ನ ತರ್ಸಿದ್ದೆ ನಾನು, ಅದನ್ನ ಕರಿತಾ ಇದ್ದೀನಿ ಎಣ್ಣೆನಲ್ಲಿ. 40 ರೂಪಾಯಿಗೆ ಒಂದು ಪ್ಯಾಕೆಟ್ ಆಗಿತ್ತು, ಜಾಸ್ತಿ ಇತ್ತು. ನಾನು ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಕರ್ದಿದ್ದೆ, ARM ಇಂದ ತಂದಿದ್ರು. ಹಾಗೆ ಚೆನ್ನಾಗಿತ್ತು ಕೂಡ.
ಎಣ್ಣೆಗೆ ಹಾಕಿದ್ದೇನೆ ಈ ತರ ಉಬ್ಕೊಂಡ್ ಬರತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರತ್ತೆ. ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಕರ್ದು ಇನ್ನ ಅರ್ಧ ಪ್ಯಾಕೆಟ್ ಅನ್ನ ನಾನು ಹಾಗೆ ಎತ್ತಿಟ್ಟಿದ್ದೀನಿ. ತುಂಬಾ ಹೊತ್ತು ಎಣ್ಣೆನಲ್ಲಿ ಫ್ರೈ ಮಾಡ್ಬೇಕಂತೇನಿಲ್ಲ, ಎಣ್ಣೆಗೆ ಹಾಕಿದ್ದೇನೆ ಉಬ್ಕೊಂಡ್ ಬರತ್ತೆ, ಹಾಗೆ ತೆಗಿಬಹುದು. ಮನೆಯಲ್ಲೇ ನಾವು ಪೂರಿ ಕೂಡ ಮಾಡ್ಕೊಳ್ಬಹುದು ರವಾ ಉಪಯೋಗಿಸ್ಬಿಟ್ಟು. ತುಂಬಾ ಹೊತ್ತು ಟೈಮ್ ಬೇಕಾಗ್ತದೆ, ಹಾಗಾಗಿ ನಾನು ರೆಡಿಮೇಡ್ ಪೂರಿ ತಂದು ಕರಿತಾ ಇರೋದು. ಚೆನ್ನಾಗಿರತ್ತೆ ಇದು ಕೂಡ. ಈ ಹೊರಗಡೆ ಎಲ್ಲ ನಾವು ತಿಂದಾಗ ಇದೇ ಪೂರಿನೇ ಅವರು ಕೊಡೋದು. ಅಲ್ಲಿ ಬಟಾಣಿ ಕಾಳು ಗ್ರೇವಿ ರೆಡಿ ಆಗಿತ್ತಲ್ವಾ, ಬಟಾಣಿ ಕಾಳು ಸಾರು ಮಸಾಲೆ ಪೂರಿಗೆ. ಇಲ್ಲಿ ನಾನು ಪೂರಿ ಎಲ್ಲ ಕರ್ದು ರೆಡಿ ಮಾಡ್ಕೊಂಡೆ. ಹಾಗೆ ಕೆಳಗಡೆ ಹೋಗಿದ್ದೆ ಅಕ್ಕಂಗೆ ಕರ್ದ್ ಬರೋದಕ್ಕೆ. masala puri ರೆಡಿ ಆಯ್ತು, ಬನ್ನಿ ತಿನ್ನೋದಕ್ಕೆ ಅಂತ. ಅಕ್ಕ ಕೂಡ ಬಂದಿದ್ರು, ಆದ್ರೆ ವಿಡಿಯೋ ಮಾಡ್ಲಿಲ್ಲ. ಏನಕ್ಕೆ ಅಂತಂದ್ರೆ ಅವರು ತಲೆ ಬಾಚಿಲ್ಲ ಅಂತ. ನೀವು ವಿಡಿಯೋ ಮಾಡ್ತೀರಿ ಅಂತಂದ್ರೆ ನಾನ್ ಬರೋದೇ ಇಲ್ಲ ಅಂತ ಹೇಳಿದ್ರು, ಹಾಗಾಗಿ ವಿಡಿಯೋ ಮಾಡಿಲ್ಲ ಆಯ್ತಾ. ಇವಾಗ ಪೂರಿ ಎಲ್ಲ ಈ ತರ ಕೈನಲ್ಲಿ ಕಟ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಇವಾಗ ನಾನು ಮಸಾಲ್ ಪೂರಿಗೆ ರೆಡಿ ಮಾಡಿದಂತಹ ಬಟಾಣಿ ಕಾಳು ಗ್ರೇವಿನ ಹಾಕ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಈರುಳ್ಳಿ, ಟೊಮೆಟೊ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಶೇವೆಲ್ಲ ಹಾಕ್ತಾ ಇದ್ದೀನಿ. ಅಕ್ಕಂಗೆ ಹಾಗೆ ನಾನು ಪಾರ್ಸಲ್ ಕೊಟ್ಟಿದ್ದೆ. ಏನಕ್ಕೆ ಅಂತಂದ್ರೆ ಭಾವ ಅವರು ಮಲಗಿದ್ರು. ಮತ್ತೆ ನಾನು ಹೀಗೆ ಪ್ಲೇಟಲ್ಲಿ ರೆಡಿ ಮಾಡ್ಕೊಟ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಆವಾಗಿಂದ ಆವಾಗ್ಲೇ ತಿಂದ್ರೆ ಮಾತ್ರ, ಬಿಸಿ ಬಿಸಿ ಇರುವಾಗ್ಲೇನೆ. ಇಲ್ಲ ಅಂತಂದ್ರೆ ಪೂರಿ ಎಲ್ಲ ಫುಲ್ ಮೆತ್ತಗಾಗಿ ಹೋಗ್ಬಿಡ್ತದೆ. ಹಾಗಾಗಿ ನಾನು ಪೂರಿ ಇನ್ನ ಈ ಬಟಾಣಿ ಕಾಳು ಸಾರು, ಈರುಳ್ಳಿ, ಟೊಮೆಟೊ, ಸೇವು ಎಲ್ಲಾನು ಕೂಡ ಕೆಳಗಡೆ ಪಾರ್ಸೆಲ್ ಕೊಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಹಾಕೊಟ್ಟಿದ್ದೆ, ಅವ್ರಿಗೆ ತುಂಬಾ ಇಷ್ಟ ಆಯ್ತು, ತಿಂತ ಕೂತ್ಕೊಂಡಿದ್ದಾರೆ. ಹಾಗೆ ನಾನ್ ತಿನ್ನೋಣ ಅಂತ ಕೂತೆ. ಅಷ್ಟ್ರಲ್ಲಾಗ್ಲೇ ನನ್ಗೆ ರಾಘವೇಂದ್ರ ನೆನ್ಪಿಗ್ ಬಂದ. ರಾಘವೇಂದ್ರಂಗೂ ಕೂಡ ಕರಿತೀನಿ ಅಂತ ಹೋಗಿದ್ದೀನಿ. ಫೋನ್ ಮಾಡಿದ್ವಿ, ಬ್ಯುಸಿ ಬರ್ತಾ ಇತ್ತು. ಹಾಗೆ ನಾನು ಹೋಗಿ ಕರ್ದ್ಬಿಟ್ ಬಂದೆ. ರಾಘವೇಂದ್ರ ಕೂಡ ಬರ್ತಾ ಇದ್ದಾನೆ. ರಾಘವೇಂದ್ರಂಗೂ ಕೂಡ masala puri ಹಾಕೊಡ್ತಾ ಇದ್ದೀನಿ. ನಿಮ್ ಮನೆಯಲ್ಲಿ ತುಂಬಾ ಜನ ಇದ್ದಾರೆ ಅಂತಂದ್ರೆ ನೀವು ಬಟಾಣಿ ಕಾಳನ್ನ ಜಾಸ್ತಿ ಬೇಯಿಸ್ಕೊಂಡು ಹಾಗೇನೆ ಈರುಳ್ಳಿ, ಟೊಮೆಟೊ ಎಲ್ಲ ಇನ್ನ ಒಂದೊಂದು ಎಕ್ಸ್ಟ್ರಾ ಹಾಕೊಂಡ್ರೆ ಆಯ್ತು. ನಾನ್ ಒಂದೇ ಈರುಳ್ಳಿ ಒಂದೇ ಟೊಮೆಟೊ ಎಲ್ಲ ಫ್ರೈ ಮಾಡಿ ರುಬ್ಬಿದ್ದು, ಹಾಗಾಗಿ ಹೇಳ್ತಾ ಇರೋದು. ರಾಘವೇಂದ್ರಂಗೆ ಹೇಳ್ತಾ ಇದ್ದೆ ಸೋಫಾ ಮೇಲೆ ಕೂತ್ಕೋ ಅಂತ. ನಾನು ಅಲ್ಲೇ ತಗೊಂಡೋಗ್ ಕೊಡ್ಬೇಕು ಅಂತ ರೆಡಿ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ಬಂದ್ ಕೂತ್ಕೊಂಡಿದ್ದ. ನಾನ್ ಹೇಳ್ದೆ ಕೆಳಗಡೆ ಬೇಡ, ಅಲ್ಲೇ ಕೂತ್ಕೋ ಅಂತ. ಹಾಗೆ ನೀರ್ ತಂದ್ ಕೊಡ್ತಾ ಇದ್ದೆ. ನಮ್ಮನೆಯವ್ರದ್ದು ತಿಂದಿದ್ದಾಯ್ತು. ಅಷ್ಟ್ರಲ್ಲಿ ನನ್ ಮಗ ಬಂದ ನೋಡಿ. ಮತ್ತೆ ಏನಕ್ ಬಂದ ಅಂದ್ರೆ ಗಮ್ ತರ್ಸೋದಕ್ ಕೊಟ್ಟಿದ್ದೆ ಅಲ್ವಾ, ಅದನ್ನ ಇಟ್ಬಿಟ್ ಹೋಗೋದಕ್ ಬಂದಿದ್ದ. ಬಾ ಮಗ್ನೆ ಅಂತಂದ್ರೆ ಇಲ್ಲ ಚಿಕ್ಕಮ್ಮ ಇದನ್ನೆಲ್ಲ ನಾನ್ ತಿನ್ನೋದಿಲ್ಲ ಅಂತ ಹೇಳ್ದ ಆಯ್ತಾ. ಆಮೇಲೆ ಕೆಳ್ಗಡೆ ಕೂತ್ಕೊಂಡು ಪೂರಿ ಎಲ್ಲ ತಿಂದಿದ್ದಾನಂತೆ. ಬರೇ ಆ ಪೂರಿ ಅಂದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರ್ತದಲ್ವಾ, ಅದನ್ನಷ್ಟೇ ತಿಂದಿದ್ದಾನಂತೆ. ನಂದು ಕೂಡ masala puri ಎಲ್ಲ ತಿಂದಿದ್ದಾಯ್ತು. ಇವಾಗ ನನ್ಗೆ ಪಾತ್ರೆ ತೊಳೆಯೋ ಟಾಸ್ಕು. ರಾಘವೇಂದ್ರ ತಿಂತಾ ಇದ್ದಾನೆ. ನಾನ್ ಹೇಳ್ದೆ ನಿಧಾನಕ್ ತಿನ್ನು, ನಾನ್ ಇಲ್ಲಿ ಒರ್ಸ್ತೀನಿ ಅಷ್ಟೇನೆ ಅಂತ. ನಮ್ಮನೆಯವರು ಕೂತ್ಕೊಂಡು ರಾಘವೇಂದ್ರನ್ ಹತ್ರ ಸ್ವಲ್ಪ ಮಾತಾಡಿದ್ರು. ತುಂಬಾ ದಿನಗಳಾಗಿತ್ತು ರಾಘವೇಂದ್ರ ಸಿಗ್ದೇನೆ.
ಮಾತಾಡೋದಕ್ಕೆ. ಇವಾಗ ನೋಡಿ ನನ್ಗೆ ಪಾತ್ರೆ ತೊಳೆಯೋ ಟಾಸ್ಕು. ಅಷ್ಟ್ರಲ್ಲಿ ಅಕ್ಕ ಕರೀತಾ ಇದ್ರು. ಏನಕ್ಕೆ ಅಂತಂದ್ರೆ ಮಗ ಎಲ್ಲ ಪೂರಿ ತಿಂದು ಖಾಲಿ ಮಾಡಿದಾನೆ ಅಂತ ಹೇಳಿದ್ರು. ಹಾಗಾಗಿ ಇನ್ನ ಕರಿಯೋದಕ್ಕೆ ಪೂರಿ ಇದೆ ಕೊಡ್ತೀನಿ ಅಂತ ಹೇಳ್ದೆ. ನಾನ್ ಕರ್ಕೊಳ್ತೀನಿ ಅಂತ ಪೂರಿನ ತಗೊಂಡು ಹೋದ್ರು ಅಕ್ಕ. ಹಾಗೇನೆ ಅಷ್ಟು ಕರ್ದಿರ್ಲಿಲ್ಲ, ಸ್ವಲ್ಪ ಎತ್ತಿಟ್ಟಿದ್ದೆ, ಹಾಗೆ ಕೊಟ್ಟೆ ನಾನು ಅಕ್ಕಂಗೆ. ಒಂದು ಟಬ್ಬು ಪಾತ್ರೆ ಆಯ್ತು masala puri <laughs> ಮಾಡುವಷ್ಟ್ರಲ್ಲಿ. ಇವಾಗ ನಾನು ಕಿಚನ್ ಎಲ್ಲ ನೀಟ್ ಮಾಡ್ಕೊಳ್ಬೇಕು. ಕಿಚನ್ ಎಲ್ಲ ನೀಟ್ ಮಾಡಿ ಹಾಗೆ ನಾನು ಹಾಲಿಗೆ ಬಂದೆ. ಇವತ್ತು ಸೋಫಾಗೆ ಹಾಕಿದಂತಹ ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದ್ದೆ, ಸ್ವಲ್ಪ ಚೇಂಜ್ ಮಾಡೋಣ ಅಂತ. ಇಷ್ಟು ದಿನ ಪಿಂಕ್ ಇತ್ತು, ಇವಾಗ ಈ ಬೆಡ್ಶೀಟ್ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ಬಟ್ಟೆ ಏನು ಫೋಲ್ಡ್ ಮಾಡಿರ್ಲಿಲ್ಲ, ಹಾಗೆ ತಂದು ಇಟ್ಟಿದ್ದೆ. ಬಟ್ಟೆ ಎಲ್ಲ ಫೋಲ್ಡ್ ಮಾಡೋಣ ಅಂತ ಕೂತಿದ್ದೀನಿ. ಇವತ್ತು ನನ್ಗೆ ವೀವರ್ಸ್ ಒಬ್ರು ಕಾಮೆಂಟ್ ಹಾಕಿದ್ರು, ವಿದ್ಯಾ ಅವರೇ ಏನೂ ಕಂಟೆಂಟ್ ಇಲ್ವಲ್ಲ ಅಂತ. ಇವತ್ತು ಹೋದಂತಹ ವಿಡಿಯೋಗೆ, ಶುಕ್ರವಾರ ಹೋದಂತಹ ವಿಡಿಯೋಗೆ ನಾನು ಆಮೇಲೆ ಅವ್ರ ಕಾಮೆಂಟ್ ಅನ್ನ ನೋಡಿ ಹೇಳ್ದೆ, ಸಾರಿ ಸಿಸ್, ನಾಳೆ ಒಳ್ಳೆ ವ್ಲಾಗ್ ಅನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ. ನಾನು ಪ್ರತಿದಿನ ಮನೆಯಲ್ಲೇ ಇರ್ತೀನಿ ಅಲ್ವಾ, ಎಲ್ಲೂ ಕೂಡ ಟೂರು ಟ್ರಿಪ್ ಅಂತೆಲ್ಲ ಹೋಗೋದಿಲ್ಲ. ಹಾಗಾಗಿ ನಾನು ಸಾಧ್ಯವಾದಷ್ಟು ಏನಾದ್ರೂ ವ್ಲಾಗಲ್ಲಿ ರೆಸಿಪಿನ ಶೂಟ್ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ರೆಸಿಪಿ ಕೂಡ ಇರ್ಲಿಲ್ಲ ಅಲ್ವಾ, ಹಾಗಾಗಿ ನೀವ್ ಹೇಳಿದ್ದನ್ನ ನಾನು ಒಪ್ಕೊಂಡೆ, ಸಾರಿ ಕೂಡ ಕೇಳ್ದೆ. ಕೆಲವೊಂದಿನ ನಾನು ಏನ್ ಮಾಡ್ತೀನಿ ಅಂದ್ರೆ, ಇವತ್ತು ವ್ಲಾಗ್ ಹೋಗ್ಲೇಬೇಕು ಅಂತ ರ್ಯಾಂಡಮ್ ಆಗಿ ವಿಡಿಯೋ ಶೂಟ್ ಮಾಡಿ ಹಾಕ್ಬಿಡ್ತೀನಿ. ಇವತ್ತು ಕೂಡ ಹಾಗೆ ಆಯ್ತು. ಇವತ್ತಿನ ತರ ಇನ್ ಮುಂದೆ ಮಾಡೋದಿಲ್ಲ ನಾನು ಆತರ. ಹಾಗೆ ನಾನು ಬಟ್ಟೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ಕೈಕಾಲ್ ತೊಳ್ದ್ ಬಂದು ತಲೆ ಬಾಚ್ಬಿಟ್ಟು ಇವಾಗ ದೇವ್ರ ಮನೆಗ್ ಬಂದಿದ್ದೀನಿ. ನಾನು ತಲೆನ ಹೊರಗಡೆನೆ ನಿಂತ್ಕೊಂಡ್ ಬಾಚ್ತೀನಿ, ಇಲ್ಲ ಅಂತಂದ್ರೆ ಮನೆ ತುಂಬಾ ಕೂದ್ಲ ಬಿದ್ದಿರತ್ತೆ, ತಲೆ ಕೂದ್ಲ. ಇವಾಗ ದೇವ್ರ ಮನೆಗೆ ಬಂದು ದೇವ್ರಿಗೆ ದೀಪ ಹಚ್ತೀನಿ. ಸಂಜೆ ಆಗ್ತಾ ಇದ್ದಾಗ್ಲೇ ದೇವ್ರಿಗೆ ದೀಪ ಹಚ್ತೀನಿ. 5:30ರಿಂದ 6 ಗಂಟೆ ಒಳಗಡೆ ಹಚ್ತೀನಿ. ಒಂದೊಂದ್ ದಿನ 5:15ರಿಂದ 6 ಗಂಟೆ ಒಳಗಡೆ ದೀಪನ ಹಚ್ಕೊಂಡ್ ಬಿಡ್ತೀನಿ. ದೇವ್ರಿಗೆ ದೀಪ ಹಚ್ಚಿ ದೇವ್ರಿಗೆ ಕೈ ಮುಗ್ದೆ. ವೀವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ವಿದ್ಯಾ ಅವರೇ ಕೆಳಗಡೆ ಕೂತ್ಕೊಂಡು ನೀವು ಶ್ಲೋಕಗಳನ್ನ ಓದ್ಬೇಡಿ, ಒಂದು ಮ್ಯಾಟ್ ಹಾಕಿ, ಇಲ್ಲ ಅಂತಂದ್ರೆ ಒಂದು ಮಣೆ ಹಾಕಿ ಕೂತ್ಕೊಳ್ಳಿ ಅಂತ. ಒಂದು ತರ್ಬೇಕು ನಾನು ದೇವ್ರ ಮನೆ ಮುಂದ್ಗಡೆ ಕೂತ್ಕೊಂಡು ಶ್ಲೋಕ ಓದೋದಕ್ಕೆ ಅಂತೇನೆ. ಇವಾಗ ನಾನು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದ್ ಕೂತಿದ್ದೀನಿ.
ಎಷ್ಟು ಗಂಟೆ ಮಗನೆ? 7:05. ಹ್ಞೂ ಹ್ಞೂ ಪೇಪರ್ ಕಟಿಂಗ್ ಬಂದ ನನ್ನ ಮಗ.
ಪೇಪರ್ ಕಟಿಂಗ್ ಮಾಡೋಣ.
ಹಾಂ, ಪೇಪರ್ ಕಟಿಂಗ್ ಮಾಡುವಾ? ಇಲ್ಲ, 6:55 ಮಗ. ನ್ಯೂಸ್ ಪೇಪರ್ ಹೊರಗಿಂದ ತರ್ಬೇಕು ಮಗನೇ, ಖಾಲಿ ಆಗೋದು ಇವತ್ತೆ ನ್ಯೂಸ್ ಪೇಪರ್.
ಬಂದೆ.
ಕಳ್ಳರು ಏನ್ ಮಾಡ್ತಿದ್ದಿ? ಬಾ ಬಾ, ಪೇಪರ್ ಕಟಿಂಗ್ ಮಾಡೋಣ ಬಾ. ರಾತ್ರಿ 10:45, ಊಟ ಮುಗಿಸಿ ಕೂತಿದ್ದೀನಿ. ಊಟ ಆವಾಗಲೇ ಆಗಿತ್ತು. ವಿಡಿಯೋ ಎಡಿಟಿಂಗ್ ಕೆಲಸ ನಡೀತಾ ಇತ್ತು. ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಹಾಕಿ ಮಲ್ಕೊಳ್ಬೇಕು. ಪ್ರತಿದಿನ ದಿನನಿತ್ಯ ವ್ಲಾಗ್ ಹೋಗುವಾಗ ರಾತ್ರಿನೇ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟರೆ ಒಂದು ಅರ್ಧ ಕೆಲಸ ಮುಗ್ದಿರ್ತದೆ, ಬೆಳಿಗ್ಗೆ ವಿಡಿಯೋ ಅಪ್ಲೋಡ್ ಹಾಕ್ಬೋದು. ಡೈಲಿ ವಿಡಿಯೋ ಹಾಕುವಾಗ ಅಂದರೆ ಎಡಿಟಿಂಗ್ಗೆ ಟೈಮ್ ಸಿಗೋದಿಲ್ಲ ಅಲ್ವಾ, ವಿಡಿಯೋ ರೆಕಾರ್ಡ್ ಮಾಡಬೇಕು, ಎಡಿಟಿಂಗ್ ಮಾಡಬೇಕು. ಹೀಗೆ ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟು ನಿದ್ದೆ ಮಾಡಬೇಕು. ಇವಾಗ ಅಂದರೆ 11:30ನೇ ವಿಡಿಯೋಗೆ ವಾಯ್ಸ್ ಓವರ್ ಕೊಡುವಷ್ಟರಲ್ಲಿ. ಇನ್ನು ನಾನು ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಭಾನುವಾರ ವ್ಲಾಗನ್ನು ಹಾಕೋದಿಲ್ಲ. ಇನ್ಮುಂದೆ ವೀಕೆಂಡಲ್ಲಿ ವ್ಲಾಗ್ ಹಾಕಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಭಾನುವಾರದ ದಿನ ವ್ಲಾಗ್ ಹಾಕಬಾರ್ದು, ವೀಕ್ ಡೇಸಲ್ಲಿ ವ್ಲಾಗ್ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.